ಸಂತೋಷ್, ಈ ದಿನ ನೀನು ಹೊರಟಿರೋ ಕಾರ್ಯ ನಿನ್ನ ಜೀವನದಲ್ಲಿ ಮಹತ್ವದ ಕಣ. ಅಂದು ನಿಮ್ಮ ತಾಯಿಗೆ ಕೊಟ್ಟ ಮಾತಿನಂತೆ ನಿನ್ನ ದೊಡ್ಡ ವಿದ್ಯಾವಂತನ ಮಾಡಲು ಬೆಂಗಳೂರಿಗೆ ಕಳಿಸುತ್ತಿದ್ದೇನೆ. ನಮ್ಮೆಲ್ಲರ ಆಶಾದೀಪವಾಗಿ, ನಮ್ಮ ಕೀರ್ತಿಯನ್ನು ಪ್ರಜ್ವಲಿಸುವ ಆಶಾದೀಪವಾಗಿ ಹಿಂದಿರುಗಿ ಬರೋ, ಇದೇ ನನ್ನ ಆಶೆ ಕಣ.
ಮಾವ, ಯಾವ ಜನ್ಮದ ಪುಣ್ಯನೋ ಏನೋ, ಇಂದು ನಾನು ಬಹಳ ಪುಣ್ಯವಂತನೆನಿಸಿದ್ದೇನೆ. ಇಲ್ಲದಿದ್ದರೆ ತಂದೆ ತಾಯಿಯ ಕಳ್ಕೊಂಡು ತಬ್ಬಲಿಯಾಗಬೇಕಾಗಿದ್ದ ನಾನು ನಿಮ್ಮ ಮಗ ಸತೀಶನನ್ನ ವಿದ್ಯಾವಂತನಾಗಿ ಮಾಡದೆ ನನ್ನ ವಿದ್ಯೆಗೋಸ್ಕರ ಶ್ರಮ ಪಡುತ್ತಿರುವ ನಿಮ್ಮ ಆಸೆಯ ಕೂಸಿಗೆ ಮಸಿ ಬಳಿಯಲ್ಲ ಮಾವ.
ಸಂತೋಷ್, ಈ ಅಕ್ಕ ಬಾವ ಜೀವಂತವಾಗಿರೋರ್ಗು ನೀನ್ಯಾಕೋ ತಬ್ಲಿ ಆಗ್ತೀಯ? ನಿನ್ನ ಅಕ್ಕನಾಗ ಒಂದು ಮಾತನ್ನು ಕೇಳ್ತೀನಿ, ನಡ್ಸ್ಕೊಡ್ತೀನಪ್ಪ.
ಅಕ್ಕ, ನೀನೇನೇ ಹೇಳಿದ್ರು ನನ್ನ ಒಳ್ಳೇದಕ್ಕೆ ಅಂತ ಗೊತ್ತಕ್ಕ. ಒಂದಲ್ಲ 100 ಮಾತು ಕೇಳಕ್ಕ, ಅದನ್ನ ನಾನು ನಡ್ಸ್ಕೊಡ್ತೇನೆ.
ಏನಿಲ್ಲಪ್ಪ, ನನ್ನ ತವರಿನ ವಂಶದ ಕುಡಿಯಾಗಿರೋ ನಿನ್ನನ್ನ ಬೆಟ್ಟದಷ್ಟು ಆಸೆ ಹೊತ್ತು ಬಹುದೂರ ಊರು ಕಳಿಸ್ತಾ ಇದೀವಿ. ನಮ್ಮೆಲ್ಲರ ಆಸೆ ಅಳಿಸೋದು ಉಳಿಸೋದು ನಿನ್ನ ಕೈಲಿದೆ ಕಣೋ.
ಅಮ್ಮ, ಏನಮ್ಮ ನೀನು ಮಾವನ್ ಮೇಲೆ ಅನುಮಾನ ಪಡ್ತಿದ್ಯಾ? ಮಾವನ್ ಮೇಲೆ ನಿನ್ಗಷ್ಟು ನಂಬಿಕೆ ಇಲ್ವೇನಮ್ಮ?
ಓಹೋ, ಏನಮ್ಮ ಇದು? ಇನ್ನು ಮದ್ವೆ ಆಗಿಲ್ಲ ಏನಂದ್ರೆ ಏನಿಲ್ಲ, ಆಗ್ಲೇ ಮಾವನ್ ಪರವಾಗಿ ವಾದ ಮಾಡ್ತಾವಳೆ.
ಎಷ್ಟೇ ಆದ್ರೂ ನಾಳೆ ಅವನು ಮದುವೆ ಆಗೋಣ ನೀನು. ಅದಕ್ಕೆ ಒಂದ್ ಕಡೆ ವಾದ ಮಾಡ್ತಾಳೆ, ಅದ್ರ ಏನು ತಪ್ಪಿದೆ ಬಿಡ.
ಅಪ್ಪ, ಏನಪ್ಪ ನೀನು ಅಣ್ಣನ ಜೊತೆ ಸೇರ್ಕೊಂಡು ಹೋಗಪ್ಪ ನೀನು.
ಮಾವ, ಟೈಮ್ ಆಯ್ತು, ಬರ್ತೀನಿ.
ಕೊಡೆಯ ನೀನು ಬ್ಯಾಗ್ನ, ನಾನು ಬಸ್ ಹತ್ರ ಬರ್ತೀನಿ.
ಪರವಾಗಿಲ್ಲ ಬಿಡು ಮಾವ.
ಕೊಡೆಯ ಸೋದ್ರಲ್ಲಿ ಸೇವಿನ ನಾನು ಇವತ್ತಿನ ಅಭ್ಯಾಸ ಮಾಡ್ಕೊಳ್ತೇನೆ.
ಮಾವ, ನನ್ಗೆ ಬರುವಾಗ ಟೇಪು ಮಿಠಾಯಿ ತರ್ತೀಯ ಮಾವ?
ಓ, ಈ ನನ್ನ ಪುಟ್ಟ ಮುದ್ದನ ಮರ್ತ್ಕೊಳ್ತೀನೇನಮ್ಮ. ನಾನು ಬರ್ಬೇಕಾದ್ರೆ ನಿನ್ಗೆ ಟೇಪು, ಮಿಠಾಯಿ, ಹೊಸಬಟ್ಟೆ ಎಲ್ಲ ತರ್ತೀನಿ ಮುದ್ದು.
ನಮ್ಮ ಮಾವ ತುಂಬಾ ಒಳ್ಳೆಯವನು.
ಮಾವ, ಸಿಟಿಗೆ ಹೋದ್ಮೇಲೆ ಈ ಬಡವ್ರನ್ನ ಮರೆಯಲ್ಲ ಅಲ್ವಾ ಮಾವ?
ಸತೀಶ್, ಈ ಎಂತ ಮಾತು ಅಂತ ಆಡ್ತೀಯೋ? ಹಬ್ಬುವ ಬಳ್ಳಿಗೆ ನೀರು ಗೊಬ್ಬರ ಹಾಕಿದ ಈ ಭೂತಾಯಿನೇ ಮರೆತ್ರೆ ಆ ಬಳ್ಳಿ ಎಷ್ಟು ದಿನ ಅಂತ ಬದುಕಬಲ್ಲದು? ಅಂತೆಯೇ ಹೊಟ್ಟೆಯಲ್ಲಿ ಹುಟ್ಟಿದ ಮಗ ನಿನ್ನನ್ನು ಓದಿಸ್ದೆ. ನನ್ನ ವಿದ್ಯೆಗೋಸ್ಕರ ಶ್ರಮ ಪಡ್ತಾರೋ ನಿನ್ಗೆ ನಿಮ್ಮ ಆಸೆಗೆ ಮಸಿ ಬೆಳೆಯಲ್ಲ ಕಣೋ.
ಹೋಯ್ತು, ಹೋಗಿದ್ದು.
ಅಪ್ಪಾಜಿ, ನನ್ನ ಮಾವನ ಬಸ್ ಹತ್ತಿಸ್ಬಿಟ್ಟು ಬರ್ತೀನಿ ಅಪ್ಪಾಜಿ.
ಆಯ್ತು ಕಣ, ಬೇಗ ಬೇಗ ಹೊರಡ್ರೋ, ಬಸ್ ಬರೋ ಟೈಮ್ ಆಯ್ತು.
ತಗೊಳ್ಳೋ ಸತೀಶ.
ಸಂತೋಷ್,
ಅಪ್ಪಾಜಿ, ನಾನು ಮಾವನ್ ಬಸ್ ಹತ್ಸಕ್ ಹೋಗೋದಾ?
ಆಯ್ತು, ಹೋಗಿದ್ ಬರೋಗಿ.
ಅಮ್ಮ ಅಮ್ಮ ಬೇಡಮ್ಮ, ಅವಳನ್ ಮಾತ್ರ ನಾನು ಕರ್ಕೊಂಡು ಹೋಗಲ್ಲಮ್ಮ.
ಏ ಪರವಾಗಿಲ್ಲ, ಕರ್ಕೊಂಡು ಹೋಗಯ್ಯ.
ಯಾಕೋ ಹಿಂಗೆ ಕಿತ್ತಾಡ್ತೀರಾ? ಅವಳಿಗೂ ಆಸೆ ಅನ್ನೋದಿರೋದು ಪರವಾಗಿಲ್ಲ ಕರ್ಕೊಂಡು.
ಸತೀಶ್ ಅಣ್ಣ, ನಾನೇ ನಿನ್ ಜೊತೆ ಬರ್ತೀನಿ ಇರ್ಲಿಲ್ಲ, ನಾನು ಮಾವನ್ ಬಸ್ ಹತ್ಸಕ್ ಬರ್ತೀನಿ.
ಆಯ್ತು, ಜಾಸ್ತಿ ನುಲಿಬೇಡ.
ಮೇಡಮ್, ನಾನು ಹೇಳಕ್ ಬಂದೆ, ನನ್ ಮುದ್ದು ಅಮ್ಮ, ನೀನೇ ಹೇಳ್ಬಿಟ್ಟೆ.
ಸರಿ. ಹಾ ಸಂತೋಷ್,
ಮಾವ ಲೇಟ್ ಆಗ್ತಿದೆ, ಬನ್ನಿ ಮಾವ.
ಏ ರಾಣಿ,
ಜೋಪಾನ ನೋಡು,
ಸರಿ ನಡೆಯೋ ಸತಿ.
ನೀನೇನೆ ಇಲ್ಲಿ ನೋಡ್ತಿದ್ಯಾ? ಬಾರೆ ನಾವು ಹೋಗೋಣ.
ಹೊತ್ತೊತ್ತು ಕರೆಕ್ಟಾಗಿ ಊಟ ಮಾಡು, ಆಗಾಗ ಫೋನ್ ಮಾಡ್ತಾ ಇರು ಆಯ್ತಾ? ಜಾಸ್ತಿ ನಿದ್ದೆಗೆಡಕ್ ಹೋಗ್ಬೇಡ, ಜೋಪಾನಪ್ಪ,
ಸರಿ ಅಕ್ಕ,
ಅಮ್ಮ, ಬಸ್ ಲೇಟ್ ಆಗುತ್ತೆ, ಮಾವನ್ ನಾವು ಕರ್ಕೊಂಡು ಹೋಗ್ತೀವಿ, ಸುಮ್ಮನಿರಮ್ಮ. ನಡಿ ಮಾವ.
ನಡೆಯೋ ಸತಿ. ಮಾವ ಟಾಟಾ.
ಬಾಯ್.
ಅಕ್ಕ ಟಾಟಾ.
ಮಾವ ಬಸ್ಸಿಗೆ ಲೇಟ್ ಆಯ್ತು.
ಜೋಪಾನ ಕಣೋ,
ಮಾವ
ಸರಿ ಅಕ್ಕ.
ಹುಷಾರು, ಹೊತ್ತೊತ್ತು ಊಟ ಮಾಡ್ತಾ ಇರು ಆಯ್ತಾ?
ಬಾ ಮಾವ.
ಆಗಾಗ ಫೋನ್ ಮಾಡ್ತಾ ಇರು, ಜಾಸ್ತಿ ನಿದ್ದೆಗೆಡಕ್ ಹೋಗ್ಬೇಡ, ಜೋಪಾನ ಕಣೋ, ಹುಷಾರು ಕಣೋ.
ಶಾರದಾ, ಅವ್ರ ಆಲೆ ಹೋದಾಯ್ತು ಕಣೆ.
ಏನಂದ್ರೆ ನನ್ನ ತಮ್ಮನಿಗೋಸ್ಕರ ನೀವು ಮಾಡ್ತಾರ ತ್ಯಾಗಕ್ಕೆ ಏನ್ ಕೊಟ್ಟರು ಕಮ್ಮಿನೇ ರೀ.
ಹಾಗಾದ್ರೆ ಏನ್ ಕೇಳಿದ್ರು ಕೊಡ್ತಿದ್ದಾನೆ.
ಕೇಳಿ.
ಆದ್ರೆ ನಾನು ನೀನು ಮದುವೆ ಆದ ವಸ್ತ್ರದಲ್ಲಿ ಆಡಿದಲ್ಲ, ಆ ಗೀತೆಯನ್ನು ಆಡ.
ಏನ್ರಿ ಇದು, ಅಳಿಯ ಸೊಸೆ ಬರೋ ವಯಸ್ಸಿನಲ್ಲಿ ಛೀ ನಾಚಿಕೆ ಆಗಲ್ವಾ?
ಹೇ ಶಾರದಾ, ಸೊಸೆ ಅಳಿಯ ಬಂದ್ರೆ ಅತ್ತೆ ಮಾವ ಪ್ರೀತಿ ಮಾಡಬಾರ್ದು ಅಂತ ಯಾರೂ ಹೇಳಿಲ್ಲ ಕಣೆ. ಪ್ರೀತಿ ಮಾಡಕ್ಕೆ ಬೇಕಾಗಿರೋದು ಪ್ರೀತಿಯ ಅನುರಾಗದ ಗೀತೆ.
ಆಹಾ, ನಾನು ಹಾಡ್ತೀನಿ, ಜೊತೆ ನೀವು ಹಾಡ್ತೀರಾ?
ಓ.